ಆ ಪ್ರಭು, ಹೌದು, ಇಡೀ ಪ್ರಕರಣಕ್ಕೆ ಒಂದು ದೊಡ್ಡ ತಿರುವನ್ನ ನೀಡಿದೆ. ಪಾಯಿಂಟ್ ನಂಬರ್ ಲೆವೆನ್ ಅಲ್ಲಿ ಇವತ್ತು ಅಂದುಕೊಂಡ ರೀತಿಯಲ್ಲಿ ಶೋಧ ಕಾರ್ಯ ಆಗಬೇಕಾಗಿತ್ತು. ಆದರೆ ಮತ್ತೊಂದು ಅಜ್ಞಾತ ಸ್ಥಳ, ಅಜ್ಞಾತ ಜಾಗದಲ್ಲಿ ಆತ ನಿಗೂಢ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಬಂಗ್ಲಗುಡ್ಡೆಯ ಕಾಡಿನ ನಡುವೆ ಈಗ ಮೂಳೆಗಳು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸಬಹುದು, ಇದೇ ಕಾಡಿನ ಒಳಗಡೆ ಆತ ಅಧಿಕಾರಿಗಳನ್ನ ಕರೆದುಕೊಂಡು ಹೋಗ್ತಾನೆ. ಬೆಳಿಗ್ಗೆ ಇಲ್ಲಿ ಬಂದಂತ ಸಂದರ್ಭ ಪಾಯಿಂಟ್ ನಂಬರ್ ಲೆವೆನ್ ಅಲ್ಲಿ ಉತ್ಖನನ ಆಗಬೇಕಿತ್ತು. ಆದರೆ ಅಲ್ಲೊಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ ಪ್ರಕರಣಕ್ಕೆ. ಇವತ್ತು ಇಲ್ಲಿ ಉತ್ಖನನವನ್ನ ಮಾಡೋದು ಬೇಡ, ನಾನು ಬೇರೆ ಜಾಗವನ್ನ ತೋರಿಸ್ತೀನಿ, ಅಲ್ಲಿ ಕಳೆ ಬರಹ ಸಿಗಬಹುದು ಅನ್ನುವಂಥ ರೀತಿಯಲ್ಲಿ ಅನಾಮಿಕ ದೂರುದಾರ ಹೇಳ್ತಾನೆ. ಬಹಳ ಒಂದು ಆಶ್ಚರ್ಯಕರ ರೀತಿಯಲ್ಲಿ ಅಧಿಕಾರಿಗಳು ಕೂಡ ತಮ್ಮ ಮನಸ್ಸನ್ನ ಬದಲಾಯಿಸಿ ಎ ಸಿ ಸ್ಟೆಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಇಡೀ ಉತ್ಖನನದ ತಂಡ, ಅಂದ್ರೆ ಎಲ್ಲ ಅಧಿಕಾರಿಗಳು, ಇಲ್ಲಿ ಯಾರೂ ಇರಲಿಲ್ಲ, ಕೂಲಿ ಆಳುಗಳಿಂದ ಹಿಡಿದು ಫಾರೆನ್ಸಿಕ್ ತಜ್ಞರಿಂದ ಹಿಡಿದು ಎಸ್ ಐ ಟಿ ಅಧಿಕಾರಿಗಳು, ಅನಾಮಿಕ ದೂರುದಾರ ಕಾಡಿನ ಒಳಗಡೆ ಹೋಗ್ತಾರೆ. ಬಂಗ್ಲಗುಡ್ಡೆಯ ಕಾಡಿನಲ್ಲಿ ನಿರಂತರವಾಗಿ ಕಾರ್ಯಾಚರಣೆ ಆರಂಭವಾಗುತ್ತೆ. ಹನ್ನೆರಡೂವರೆಯ ಹೊತ್ತಿಗೆ ಅವರು ಒಳಗಡೆ ಹೋಗ್ತಾರೆ. ಸುಮಾರು ನಾಲ್ಕು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಕಳೆದು ಹೋಗಿದೆ. ಈ ಸಂದರ್ಭ ಬಂದಿರುವಂತಹ ಮಾಹಿತಿ, ಕಾಡಿನ ಒಳಗಡೆ ಮಾನವನ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದೆ. ಮೊದಲಿಗೆ ಒಂದಿಷ್ಟು ಮೂಳೆಗಳು ಪತ್ತೆಯಾಗಿತ್ತು ಮತ್ತು ಬುರುಡೆಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಭಾಗಗಳು ಪತ್ತೆಯಾಗಿತ್ತು. ವಿಚಾರಣೆ ಅಂದ್ರೆ ಆ ಉತ್ಖನನವನ್ನ ತೀವ್ರಗೊಳಿಸ್ತಾರೆ ಅಧಿಕಾರಿಗಳು. ತೀವ್ರಗೊಳಿಸಿದಂತಹ ಬೆನ್ನಲ್ಲೇ ಈಗ ಮತ್ತಷ್ಟು ಅವಶೇಷಗಳು ಅಲ್ಲಿ ಸಿಗ್ತಾ ಇದೆ ಮತ್ತು ಇಡೀ ಕಾರ್ಯಾಚರಣೆಯನ್ನ ಮಾನವನ ಶ್ರಮದ ಮೂಲಕವೇ ಮಾಡಲಾಗ್ತಾ ಇದೆ. ಕೂಲಿಯಾಳುಗಳೇ ಅಲ್ಲಿ ಉತ್ಖನನದ ಕಾರ್ಯವನ್ನ ಮಾಡ್ತಾ ಇದ್ದಾರೆ, ಗುಂಡಿ ತೆಗಿತಾ ಇದ್ದಾರೆ. ತೆಗೆದಷ್ಟು ಬಗೆದಷ್ಟು ಇನ್ನಷ್ಟು ಮೂಳೆಗಳು ಅಲ್ಲಿ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಬೆಳಗ್ಗೆ ಹೋದರೂ ಕೂಡ ಒಂದು ಪಾಯಿಂಟ್ಗೆ ಮಾತ್ರ ಈ ಒಂದು ಕಾರ್ಯಾಚರಣೆ ಸೀಮಿತವಾಗಿತ್ತು ಮತ್ತು ಇದರೊಂದಿಗೆ ಒಂದಿಷ್ಟು ಕೂಲಿಯಾಳುಗಳು ಇಲ್ಲಿಂದ ಉಪ್ಪಿನ ಮೂಟೆಯನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದನ್ನ ಕೂಡ ನಾವು ಗಮನಿಸಿದ್ವಿ. ಇದರ ಮೂಲಕವೇ ಒಂದು ಅನುಮಾನ ಮೂಡಿತ್ತು, ಕಾಡಿನ ಒಳಗಡೆ ಮಾನವನ ಅಸ್ಥಿಪಂಜರ ಮೂಳೆಗಳು ಸಿಕ್ಕಿರಬಹುದು ಅನ್ನುವಂಥ ರೀತಿಯಲ್ಲಿ. ಇದೀಗ ಆ ಒಂದು ಅನುಮಾನಕ್ಕೆ ಪುಷ್ಟಿ ಸಿಕ್ಕಿದೆ, ಆ ಅನುಮಾನ ನಿಜವಾಗಿದೆ. ಕಾಡಿನ ಒಳಗಡೆ ಆರನೇ ದಿನದ ಕಾರ್ಯಾಚರಣೆಯ ದಿವಸ ಇವತ್ತು. ಇವತ್ತು ಅಲ್ಲಿ ಮಾನವನ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಅವಶೇಷಗಳು, ಮೂಳೆಗಳು, ಕಳೆಬರಹ ಸಿಕ್ಕಿರುವಂಥದ್ದು. ಹಾಗಾಗಿ ಇಡೀ ಪ್ರಕರಣ ಮತ್ತೊಮ್ಮೆ ಈಗ ತಿರುವು ಪಡೆದುಕೊಂಡಿದೆ. ಮೊನ್ನೆವರೆಗೂ ಕೂಡ ಯಾಕೆ ಸಿಗ್ತಾ ಇಲ್ಲ ಕಳೆಬರಹ? ಇಷ್ಟು ಕಾನ್ಫಿಡೆಂಟ್ ಆಗಿ ಆತ ವಿಶ್ವಾಸದಿಂದ ಆ ಜಾಗವನ್ನ ಮಾರ್ಕ್ ಮಾಡಿದ್ದ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಬೇರೆ ಕಡೆಗಳಲ್ಲಿ ಸಿಗ್ಲಿಲ್ಲ, ಅಲ್ಲಿ ಬೇರೆ ಬೇರೆ ಕಾರಣಗಳಿತ್ತು, ಪ್ರಾಕೃತಿಕ ವಿಕೋಪದ ಚರ್ಚೆ ಇತ್ತು. ಇದೆಲ್ಲದರ ನಡುವೆ ಇಲ್ಲಾದರೂ ಸಿಗ್ಬೇಕಾಗಿತ್ತಲ್ಲ ಅನ್ನುವಂಥ ನಿರೀಕ್ಷೆಗಳು. ಯಾಕಂದ್ರೆ ಶನಿವಾರದ ಕಾರ್ಯಾಚರಣೆ, ಹೈ ವೋಲ್ಟೇಜ್ ಕಾರ್ಯಾಚರಣೆ, ಇಡೀ ದೇಶ ಒಮ್ಮೆ ತನ್ನ ಗಮನವನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿಯ ನದಿಯ ಸಮೀಪದ ಕಾಡಿನ ಮೇಲೆ ಇಟ್ಟಿತ್ತು. ಆದರೆ ಇಡೀ ದಿನದ ಕಾರ್ಯಾಚರಣೆಯಲ್ಲಿ ಅಲ್ಲಿ ಏನೂ ಸಿಗೋದಿಲ್ಲ. ಪಾಯಿಂಟ್ ನಂಬರ್ ನೈನ್ ಮತ್ತು ಟೆನ್ ಅಲ್ಲಿ ಏನೂ ಸಿಗೋದಿಲ್ಲ. ಅದಾಗಲೇ ಒಂದು ವಿಶ್ವಾಸ ಅನ್ನುವಂಥದ್ದು ಮುರಿದು ಹೋಗಿತ್ತು, ಇನ್ನೇನು ಸಿಗೋದಿಲ್ವೋ ಏನೋ ಅನ್ನುವಂತಹ ರೀತಿಯ ಅನುಮಾನಗಳು ಇತ್ತು. ಆದರೆ ಇವತ್ತು ದೂರುದಾರ ತೆಗೆದುಕೊಂಡಿರುವಂತಹ ನಿರ್ಧಾರದಿಂದ ಮತ್ತೆ ಕಾಡಿನಲ್ಲಿ ಒಂದಿಷ್ಟು ಮೂಳೆಗಳು, ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ. ಆದರೆ ಅದು ಯಾವ ಸ್ಥಿತಿಯಲ್ಲಿತ್ತು, ಯಾವ ರೀತಿಯಲ್ಲಿತ್ತು, ಎಲ್ಲಿ ಸಿಕ್ಕಿದೆ, ಮಣ್ಣಿನ ಒಳಗಡೆಯೇ ಸಿಕ್ಕಿದೆಯಾ, ಹೀಗೆ ಹತ್ತು ಹಲವು ರೀತಿಯ ಪ್ರಶ್ನೆಗಳು ಇದೆ. ಯಾಕಂದ್ರೆ ಬಂಗ್ಲಗುಡ್ಡೆಯ ಕಾಡು ಅನ್ನುವಂಥದ್ದೇ ನಿಗೂಢ ಕಾಡು. ಇಲ್ಲಿ ಬರುವಂಥ ಸಾಕಷ್ಟು ಯಾತ್ರಾರ್ಥಿಗಳ ಪೈಕಿ, ಸಾಕಷ್ಟು ಜನರ ಪೈಕಿ ಅನೇಕ ಜನ ಕಾಡಿನ ಒಳಗಡೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ತಾರೆ, ನಾಪತ್ತೆ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಕೂಡ ಮುನ್ನೆಲೆಯಲ್ಲಿದೆ. ಹಾಗಾಗಿ ಇವತ್ತು ದೂರದಾರ ತೋರಿಸಿರುವಂಥ ಆ ಜಾಗ ಮತ್ತು ಅಲ್ಲಿ ಸಿಕ್ಕಿರುವಂಥ ಕಳೆ ಬರಹ ಅದು ಯಾರದ್ದು, ಎಷ್ಟು ವರ್ಷದ ಹಿಂದೆ ಅದನ್ನು ಹೂತು ಹಾಕಲಾಗಿದೆ, ನಿಜವಾಗ್ಲೂ ಕೂಡ ಅದು ಒಂದು ಇಪ್ಪತ್ತು ಹದಿನೈದು ವರ್ಷಗಳ ಹಿಂದೆ ಹೂತು ಹಾಕಿರುವಂಥ ಮೃತದೇಹದ ಅವಶೇಷನ, ಇದರೆಲ್ಲ ಬಗ್ಗೆ ಕೂಡ ಒಂದು ಸರಳ ವಿಶ್ಲೇಷಣೆ. ಅದರ ಜೊತೆ ಜೊತೆಗೆ ಮಹಜರು ಪ್ರಕ್ರಿಯೆ ಕೂಡ ಹಂತ ಹಂತವಾಗಿ ನಡೀತಾ ಇದೆ. ಎ ಸಿ ಸ್ಟೆಲಾ ವರ್ಗೀಸ್ ಅವರು ಬಹಳ ಸ್ಟ್ರಿಕ್ಟ್ ಆಗಿ ಮಹಜರು ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಲೋಪದೋಷಗಳು ಆಗಬಾರ್ದು. ಆ ನಾಡಿದ್ದು ಈ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲಿಗೆ ಹೋದಂಥ ಸಂದರ್ಭ ಅಧಿಕಾರಿಗಳು ಎಡವಿದ್ರು, ಸಾಕ್ಷ್ಯಗಳನ್ನ ಪ್ರಿಸರ್ವ್ ಮಾಡುವ ರೀತಿಯಲ್ಲಿ ದಾರಿ ತಪ್ಪಿದ್ರು, ಅವರಿಂದ ಎಡವಟ್ಟಾಯಿತು ಅನ್ನುವಂಥ ವಿಚಾರಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಂತ ಹಂತವಾಗಿ ಮಹಜರು ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ. ಎಲ್ಲೂ ಕೂಡ ಯಾವುದನ್ನು ಬಿಡದೆ ಮಣ್ಣಿನ ಮಾದರಿ ಅಂದರೆ ಒಂದು ಹಿಡಿ ಮಣ್ಣಿನಿಂದ ಹಿಡಿದು ಅಲ್ಲಿ ಸಿಕ್ಕಿರುವಂತಹ ಮೂಳೆಗಳು, ಸುತ್ತಮುತ್ತಲಿನ ವಾತಾವರಣದಲ್ಲಿ ಏನೆಲ್ಲ ಪೂರಕವಾಗಿ ಕುರುಹುಗಳು ಸಿಗ್ತಾ ಇದೆಯೋ ಎಲ್ಲವನ್ನ ಕೂಡ ಇಡ್ತಾ ಇದ್ದಾರೆ. ಅಂದರೆ ಒಂದಿಷ್ಟು ಬಟ್ಟೆಯ ತುಂಡುಗಳಲ್ಲಿ ಸಿಕ್ಕಿದೆ, ಬೇರೆ ಬೇರೆ ರೀತಿಯ ಕುರುಹುಗಳಲ್ಲಿ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಆದರೆ ಇದಕ್ಕೆ ಸ್ಪಷ್ಟನೆಯನ್ನು ನೀಡಬೇಕಾಗಿರುವಂಥದ್ದು ಎಸ್ I T. So ಆ ಕಾರಣದಿಂದಾಗಿ ಉತ್ಖನನ ಸ್ಟಾಪ್ ಆಗಿಲ್ಲ, ಉತ್ಖನನ ನಡೀತಾ ಇದೆ. ಅದರೊಂದಿಗೆ ಸಿಕ್ಕಂಥ ಅವಶೇಷಗಳ ಮಹಜರು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಎಸ್ I T ಎಲ್ಲವನ್ನ ಕೂಡ ಕೂಲಂಕುಷವಾಗಿ ಪ್ರಿಸರ್ವ್ ಮಾಡ್ತಾ ಇದೆ. ಮಣ್ಣಿನಲ್ಲಿ ಏನಾದರೂ ಕ್ಯಾಲ್ಸಿಯಂ ಅಂಶಗಳು ಅಂದರೆ ಈ ಮೂಳೆಗಳು ಏನಾದರೂ ಅಥವಾ ಅದರ ಅಂಶಗಳು ಏನಾದರೂ ಪತ್ತೆ ಆಗ್ತಾ ಇದೆಯಾ ಅನ್ನುವಂಥದ್ದನ್ನು ಕೂಡ ನೋಡ್ತಾ ಇದ್ದಾರೆ. ಈಗ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಇದು ಇನ್ನಿಷ್ಟು ವಿಳಂಬವಾಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಈ ಹೆದ್ದಾರಿಯಿಂದ ಸುಮಾರು ನಾಲ್ನೂರು ಮೀಟರ್ ಕಾಡಿನ ಒಳಗಡೆ ಅಲ್ಲಿ ಸಿಕ್ಕಿರುವಂಥ ಅವಶೇಷ ಇದು. ಅಲ್ಲಿ ಹಿಟ್ಯಾಚಿ ಕೂಡ ಹೋಗೋದಿಲ್ಲ. ಇನ್ನು ಮುಂದಕ್ಕೆ ಡೀಪ್ ಡಿಗ್ ಮಾಡಬೇಕು ಅಂದರೆ ಹಿಟ್ಯಾಚಿಯನ್ನೇ ಬಳಸಬೇಕಾಗುತ್ತೆ. ಹಾಗಾಗಿ ಹಿಟ್ಯಾಚಿ ಇನ್ನೂ ಇಲ್ಲೇ ಇದೆ. ಹಿಟ್ಯಾಚಿ ಕಾಡಿನ ಒಳಗಡೆ ಎಂಟ್ರಿಯನ್ನು ಪಡೆದಿಲ್ಲ. ಬೆಳಗಿನಿಂದ ಇಲ್ಲಿವರೆಗೂ ಕೂಡ ಅದರ ಆಪರೇಟರ್ ಸಹಿತ ಹಿಟ್ಯಾಚಿ ಇಲ್ಲೇ ಇದೆ. ಯಾಕಂದರೆ ಕಾಡಿನ ಒಳಗಡೆ ಹೋಗೋದಕ್ಕೂ ಸಾಧ್ಯ ಇಲ್ಲ, ದಟ್ಟ ಕಾನನ, ರಿಸರ್ವ್ ಫಾರೆಸ್ಟ್ ಬೇರೆ. ಹಾಗಾಗಿ ಹಿಟ್ಯಾಚಿಯನ್ನು ಬಳಸದೆ ಮಾನವ ಶ್ರಮದ ಮೂಲಕವೇ ಅಲ್ಲಿ ಉತ್ಖನನ ನಡೀತಾ ಇದೆ. ನಾಲ್ಕು ಅಡಿವರೆಗೂ ಕೂಡ ಆಳ ಹೋಗಿರುವಂಥ ಸಾಧ್ಯತೆಗಳು ಹಿಂದೆ ನಡೆದಂತಹ ಪ್ರಕರಣಗಳಿಗೆ ಅನುಸಾರವಾಗಿ ಇರುವಂಥದ್ದು. ಈ ನಡುವೆ ಏನು ಪ್ರಕರಣ ತಣ್ಣಗಾಗ್ತಾ ಇದೆ ಅಥವಾ ಏನು ಸಾಕ್ಷ್ಯಗಳು ಸಿಗ್ತಾ ಇಲ್ಲ ಅಂತ ಹೇಳುವಾಗ ಒಂದು ದೊಡ್ಡ ಸಾಕ್ಷ್ಯ ಈಗ ಲಭಿಸಿರುವಂಥದ್ದು. ಪ್ರಭು.